ಇನ್ನೊಬ್ಬ ಅವರ ಸುಪುತ್ರ ಹೇಳಿಕೆ ಕೊಡ್ತಾರೆ, ಏನಂದರೆ ನಮ್ಮ ತಂದೆ ಮೈಸೂರು ಮಹಾರಾಜಕ್ಕಿಂತ ಹೆಚ್ಚು ಸೇವೆಯನ್ನು ಮೈಸೂರನ್ನ ಉದ್ಧಾರ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಕನ್ನಂಬಾಡಿಯನ್ನು ಕಟ್ಟಬೇಕಾದ್ರೆ ತಮ್ಮ ಒಡವೆಗಳನ್ನು ಮಾರಿ ಒತ್ತೆ ಇಟ್ಟು, ಯಾರು ರಾಜಮಾತ ಯಾರು ಚಿಕ್ಕಮ್ಮಣಿ ಅಲ್ಲ, ಅವರು ಈ ಡ್ಯಾಮ್ ಕಟ್ಟದೇ ಇದ್ದರೆ ಮೈಸೂರು ಭಾಗ ಇಷ್ಟು ಸುಂದರವಾಗಿ ನೀರಾವರಿ ಪ್ರದೇಶ ಆಗಲಿಕ್ಕೆ ಕಾರಣ ಮೈಸೂರಿನ ಮಹಾರಾಜರು ಅನ್ನುವಂಥದ್ದು ಈ ಭಾಗದ ಜನ ಏನೂ ನೆನಪಾರಿಲ್ಲ. ಪ್ರತಿಯೊಂದು ಮನೆಯಲ್ಲೂ ಮೈಸೂರು ಮಹಾರಾಜರ ಇವತ್ತು ಫೋಟೋವನ್ನು ಪೂಜೆ ಮಾಡ್ತಾರೆ. ಕಾರಣ ಏನಂದರೆ, ಇಂಥ ಒಬ್ಬ ಮಹಾರಾಜನ ಸರಿಸಮಾನವಾಗಿ ಸಹ ಯಾರೂ ಕರ್ನಾಟಕದಲ್ಲಿ ಇನ್ನೂವರೆಗೆ ಆಗಿಲ್ಲ. ಏಷ್ಯಾದಲ್ಲಿ ಮೊದಲು ವಿದ್ಯುತ್ತನ್ನು ತಯಾರು ಮಾಡಿ ವಿದ್ಯುತ್ ದೀಪವನ್ನು ಕಂಡಂಥದ್ದು ಬೆಂಗಳೂರು. ಅದಕ್ಕೆ ಕಾರಣ ಮೈಸೂರು ಮಹಾರಾಜರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಬಂಧುಗಳೇ, ಇವರೆಲ್ಲ ಮಹಾರಾಜರು, ರಾಜರ ಮಹಾರಾಜರ ಒಂದು ಆಳ್ವಿಕೆ ಮುಗಿದು ಇವತ್ತು ಈ ಜನಪ್ರತಿನಿಧಿಗಳ ಪ್ರಜಾತಂತ್ರ ಬಂದ ಮೇಲೆ ಇವತ್ತು ಇಲ್ಲಿ ಯಾರು ಮಹಾರಾಜರಾಗ್ಯಾರಂದರೆ, ಯಾರು ದೇಶವನ್ನು ಲೂಟಿ ಮಾಡ್ತಾರೆ, ಯಾರು ದೇಶದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ಮಾಡ್ತಾರೆ, ಯಾರು ದೇಶದ ಜನರ ಹಣವನ್ನು ಲೂಟಿ ಮಾಡಿ ನುಂಗಿ ವಿದೇಶದಲ್ಲಿ ಆಸ್ತಿ ಮಾಡ್ತಾರಲ್ಲ, ಅವರು ರಾಜ ಮಹಾರಾಜರ ಬಗ್ಗೆ ಮಾತಾಡುವಂಥ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ.